ಸೈಯದ್ ಮೊಹಮ್ಮದ್ ಖಾನ್ ಈ ಮುಸಲ್ಮಾನ್ ಮತ್ತು ಹಿಂದೂಗಳ ನಡುವೆ ಸಾಮರಸ್ಯ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಈಗ ಒತ್ತಿಗೆ ಸಾಧ್ಯವೇ ಇಲ್ಲ ಅನ್ನತಕ್ಕಂಥ ಒಂದು ಘೋಷಣೆಯನ್ನು ಮುಸಲ್ಮಾನರಿಗೆ ನೀಡಿದ. ಬಹುಶಃ ಅಲ್ಲಿಂದ ಮುಸಲ್ಮಾನರ ಮನಸ್ಸಿನಲ್ಲಿ ಭಾರತವನ್ನು ತಾವು ಆಳಬೇಕು ಅನ್ನತಕ್ಕಂಥ ಒಂದು ಆಶಯ ಹುಟ್ಟಿಕೊಳ್ತು ಅಂತ ಕಾಣುತ್ತೆ. ಈ ಒಡೆದು ಆಳುವ ನೀತಿಯ ಮುಂದಿನ ಒಂದು ಹೆಜ್ಜೆಯೇ ಪಾಕಿಸ್ತಾನ ಭಾರತ ಆಗಿದ್ದಂಥದ್ದು. 46ನೇ ಇಸ್ವಿಯಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ವಿಭಜನೆ ಆಗದೆ ಹೋದರೆ ನಾವು ಆ್ಯಕ್ಷನ್ ತಗೊತೀವಿ ಅಂತ ಒಂದು ಬೆದರಿಕೆಯನ್ನು ಉಂಟು ಮಾಡ್ದ. ಡೈರೆಕ್ಟ್ ಆ್ಯಕ್ಷನ್ ಡೇ ಅಂತ ಮಾಡ್ದ. ಕಲ್ಕತ್ತಾದಲ್ಲಿ ರಸ್ತೆ ತುಂಬ ಹಿಂದೂಗಳ ಒಂದು ರಕ್ತದ ಕೋಡಿ ಹರಿತು. ಸಿಂಧು ಭಾರತದಲ್ಲಿ ಸೇರಬೇಕು, ಸಿಂಧು ನದಿ ಅಖಂಡ ಭಾರತದ ಖಂಡವಾದಂಥ ವಿಭಜನೆ ಹೊಂದಿದಂಥ ದಿನ ಇದೆಯಲ್ಲ, ಅದು ಆಕಸ್ಮಿಕವಾಗಿ ಆಗಿದ್ದಂತೂ ಅಲ್ಲ. ಒಂದು ಸಹಸ್ರ ವರ್ಷಗಳ ಇತಿಹಾಸ ಇದೆ ಅದಕ್ಕೆ. ಒಂದು ಕಾಲದಲ್ಲಿ ಪ್ರಪಂಚದಲ್ಲೇ ಅತ್ಯಂತ ಉನ್ನತ ಸಂಸ್ಕೃತಿಯ ನಾಗರಿಕತೆಯನ್ನು ಹೊಂದಿದ್ದಂಥ ಭಾರತ ದೇಶದ ಮೇಲೆ 1000 ವರ್ಷಗಳ ಕೆಳಗಡೆ ಗಜ್ನಿ ಘೋರಿ ಮೊಹಮ್ಮದರ ಆಕ್ರಮಣಗಳಿಂದ ಶುರುವಾದಂಥ ಕಾಲಖಂಡ ಇದೆಯಲ್ಲ, ಹೆಚ್ಚು ಕಡಿಮೆ ಅದು ಅದಾದ ಮೇಲೆ ಫ್ರೆಂಚರು, ಬ್ರಿಟಿಷರು, ಡಚ್ಚರು ಎಲ್ಲ ಬಂದು ಪೋರ್ಚುಗೀಸರು ಬಂದಂಥ ಕಾಲ, ಹೀಗೆ 1000 ವರ್ಷಗಳ ಹೋರಾಟದ ಇತಿಹಾಸ ಭಾರತದ್ದು. 1857ರಲ್ಲಿ ಒಂದು ಹಂತಕ್ಕೆ ಬಂದು ಮುಟ್ತು. ಬ್ರಿಟಿಷರು ನಮ್ಮನ್ನು ಆಳ್ತಾ ಇದ್ರು, ದೌರ್ಜನ್ಯ ನಡೆಸಿದ್ರು. ಅವರ ಒಡೆದು ಆಳುವ ನೀತಿಯಿಂದ ನಮ್ಮ ದೇಶದ ಮೇಲೆ ಸಂಪೂರ್ಣವಾದಂಥ ಒಂದು ಹಿಡಿತವನ್ನು ಸ್ಥಾಪಿಸಿದ್ರು. ಅದಕ್ಕೆ ಮೊದಲನೆಯದಾಗಿ 1857ರಲ್ಲಿ ಬ್ರಿಟಿಷರು ಯಾವುದನ್ನು ಸಿಪಾಯಿ ದಂಗೆ ಅಂತ ಕರೆದ್ರು, ಆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿನಾಯಕ್ ದಾಮೋದರ್ ಸಾವರ್ಕರ್ ಅವರು ಆ ಹೆಸರನ್ನು ಕೊಟ್ಟರು. ಅಲ್ಲಿ ಬ್ರಿಟಿಷರ ಈ ದಬ್ಬಾಳಿಕೆಯ ವಿರುದ್ಧ ಭಾರತೀಯರ ಒಂದು ಪ್ರತಿಭಟನೆ ಶುರುವಾಯಿತು. ಆಗ ಹಿಂದೂಗಳು ಮುಸ್ಲಿಮರಲ್ಲಿ ಅಷ್ಟು ಭೇದ ಭಾವ ಇರಲಿಲ್ಲ. ಸಾವರ್ಕರ್ ಅವರು 1857ರ ಸ್ವಾತಂತ್ರ್ಯ ಸಂಗ್ರಾಮದ ಬರೆದಿರತಕ್ಕಂಥ First War of Indian Independence, ನಾನು ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ. ಆಗ ಹಿಂದೂ ಮುಸ್ಲಿಮರಲ್ಲಿ ಅಷ್ಟು ಹೇಳ್ಕೊಳ್ಳುವಂಥ ಭೇದ ಭಾವ ಇರಲಿಲ್ಲ. ಎಲ್ಲ ಸೇರಿ ಈ ಮೊಘಲ್ ಸಾಮ್ರಾಜ್ಯದ ಕೊನೆಯ ಬಾದಶಾ, ಅತ್ಯಂತ ದುರ್ಬಲ ವ್ಯಕ್ತಿ ಬಹದ್ದೂರ್ ಶಾನನ್ನು ಮುಖ್ಯಸ್ಥನಾಗಿ ಮಾಡಿ ಅವನ ಹೆಸರಿನಲ್ಲಿ ಹೋರಾಟ ನಡೆಸಿದಂಥ ದಿನಗಳದು. ಆದರೆ ಆನಂತರ ಈ ಮುಸಲ್ಮಾನರ ಮಾನಸಿಕತೆ ಇದೆಯಲ್ಲ, ಇಸ್ಲಾಮಿನ ಮಾನಸಿಕತೆ ಇದೆಯಲ್ಲ, ಅದು ಕೆಲಸ ಮಾಡ್ತಾನೇ ಇತ್ತು. 1876ರಲ್ಲಿ 1876 ಸೈಯದ್ ಮೊಹಮ್ಮದ್ ಖಾನ್, ಯಾವುದು ಅಲಿಗಢ್ ಮುಸ್ಲಿಂ ಯೂನಿವರ್ಸಿಟಿ ಇದೆ, ಇದರ ಸಂಸ್ಥಾಪಕ, ಅವನು ಒಂದು ಡಿಕ್ಲೇರ್ ಮಾಡ್ದ, ಈ ಮುಸಲ್ಮಾನ್ ಮತ್ತು ಹಿಂದೂಗಳ ನಡುವೆ ಸಾಮರಸ್ಯ ಆಗೋದಕ್ಕೆ ಸಾಧ್ಯವೇ ಇಲ್ಲ, ಈಗ ಒತ್ತಿಗೆ ಇರೋಕ್ಕೆ ಸಾಧ್ಯವೇ ಇಲ್ಲ ಅನ್ನತಕ್ಕಂಥ ಒಂದು ಘೋಷಣೆಯನ್ನು ಮುಸಲ್ಮಾನರಿಗೆ ನೀಡಿದ. ಬಹುಶಃ ಅಲ್ಲಿಂದ ಮುಸಲ್ಮಾನರ ಮನಸ್ಸಿನಲ್ಲಿ ಭಾರತವನ್ನು ತಾವು ಆಳಬೇಕು ಅನ್ನತಕ್ಕಂಥ ಒಂದು ಆಶಯ ಹುಟ್ಟಿಕೊಳ್ತು ಅಂತ ಕಾಣುತ್ತೆ. ಅದರ ನಡುವೆ ಆಗಲೇ ನಾನು ಹೇಳಿದ ಹಾಗೆ ಒಡೆದು ಆಳುವ ನೀತಿ ಬ್ರಿಟಿಷ್ನವರು 1905ರಲ್ಲಿ ಲಾರ್ಡ್ ಕರ್ಜನ್ ಬಂಗಾಲವನ್ನು ಇಬ್ಬಾಗ ಮಾಡೋಕ್ಕೆ ಪ್ರಯತ್ನ ಮಾಡ್ದ, ಪಶ್ಚಿಮ ಬಂಗಾಳ, ಪೂರ್ವ ಬಂಗಾಳ. ಆಗ ನಡೆದಂಥ ಒಂದು ಚಳವಳಿ ಏನಿತ್ತು ಅದರಿಂದ ಅವರು ಸೋಲಬೇಕಾಯಿತು. ಮತ್ತು ಆಗ ಆ ಇಬ್ಬಾಗವಾದಂಥ ಬಂಗಾಲ ಮತ್ತೆ ಒಂದು ಮಾಡಬೇಕಾಗಿ ಬಂತು. ಆದರೆ ಆ ಸಂದರ್ಭದಲ್ಲಿ ಒಂದು ಜಾಗೃತಿ ಉಂಟಾಯಿತು. ವಂದೇ ಮಾತರಂ ಗೀತೆಗೆ ಒಂದು ಪ್ರಾಶಸ್ತ್ಯ ಸಿಕ್ತು. ಇರಲಿ, ಇವೆಲ್ಲ ಇತಿಹಾಸದ ಕೆಲವು ಭಾಗಗಳು. ಈ ಒಡೆದು ಆಳುವ ನೀತಿಯ ಮುಂದಿನ ಒಂದು ಹೆಜ್ಜೆಯೇ ಪಾಕಿಸ್ತಾನ ಭಾರತ ಆಗಿದ್ದಂಥದ್ದು. ತದನಂತರದ ಸೈಯದ್ ಮೊಹಮ್ಮದ್ ಖಾನ್ ನಂತರದ ವ್ಯಕ್ತಿ ಯಾರು ಈ ಒಂದು ಭಾರತವನ್ನು ವಿಭಜಿಸಬೇಕು, ಎರಡು ರಾಷ್ಟ್ರಗಳನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಚಿಂತನೆಗೆ ಕರೆ ಕೊಟ್ಟನೋ ಅವನು ಮೊಹಮ್ಮದ್ ಅಲಿ ಜಿನ್ನಾ. ಇಷ್ಟೆಲ್ಲ ಆಯಿತು. ಇದೆಲ್ಲ ಇತಿಹಾಸದ ಬೇರೆ ಬೇರೆ ಹಂತಗಳು. ಈ ಮೊಹಮ್ಮದ್ ಅಲಿ ಜಿನ್ನಾ ಭದ್ರವಾಗಿ ಪಟ್ಟು ಹಿಡಿದುಕೊಂಡು ಭಾರತ ಎರಡು ಭಾಗವಾಗಲೇಬೇಕು ಅನ್ನತಕ್ಕಂಥದ್ದನ್ನು ನಿರ್ಧಾರ ಮಾಡ್ದ. ಆ ರೀತಿ ಮುಸ್ಲಿಮಾನರ ಮನೋಭಾವನೆಯನ್ನು ನಿರ್ಮಾಣ ಮಾಡ್ದ. ಅದರ ಫಲವಾಗಿ ಈ ಭಾರತದಲ್ಲಿದ್ದಂಥ ಮುಸಲ್ಮಾನರೆಲ್ಲರದು ಕೂಡ ಮನಸ್ಸಿನಲ್ಲಿ ತಾವು ಒಂದು ಪ್ರತ್ಯೇಕವಾದಂಥ ರಾಷ್ಟ್ರ ಅನ್ನತಕ್ಕಂಥದ್ದು ಭದ್ರವಾಯಿತು. ಭಾರತದ ಅವರ ಮನಸ್ಸಿನಲ್ಲಿ ಇರುವಂಥ ಭಾರತವನ್ನು ತಾವೇ ಆಳಬೇಕು ಅನ್ನೋಂಥದ್ದೇ ಬೇಸಿಕ್ ಆಗಿದ್ದಿದ್ದು. ಮೊಘಲರು, ಸುಲ್ತಾನರು, ಲೋಧಿಗಳು ಇತ್ಯಾದಿ ಅವರೆಲ್ಲ ಯಾರ್ಯಾರು ಇಸ್ಲಾಂ ಮತಾನುಯಾಯಿಗಳಿದ್ರೋ ಅವರೆಲ್ಲ ಕೂಡ ಆಳ್ಕೊಂಡು ಬಂದಿದ್ದರು. ಆದ್ದರಿಂದ ನಾವೇ ಭಾರತದ ವಾರಸುದಾರರು ಅನ್ನತಕ್ಕಂಥ ಒಂದು ಮನೋಧರ್ಮದಿಂದ ಮುಸಲ್ಮಾನರು ಆ ಒಂದು ದಿಕ್ಕಿನಲ್ಲಿ ಪ್ರಯತ್ನ ನಡೆಸಿದ್ರು. ಕೊನೆಗೆ ಭಾರತವನ್ನು ಇಬ್ಬಾಗ ಮಾಡಬೇಕು. ಎಲ್ಲಿ ಮುಸಲ್ಮಾನರ ಒಂದು ಪ್ರಜಾಸಂಖ್ಯೆ ಹೆಚ್ಚಿದೆಯೋ ಅದೊಂದು ಭಾಗವಾಗಬೇಕು, ಇನ್ನೊಂದು ಹಿಂದೂಗಳಲ್ಲಿದ್ದಾರೋ ಅದೊಂದಾಗಬೇಕು. ಇದೆಲ್ಲ ಕಾಂಗ್ರೆಸ್ ಪಕ್ಷ ಮತ್ತು ಅವಾಗ ಹಿಂದೂ ಮಹಾಸಭಾ, ಮುಸ್ಲಿಂ ಲೀಗ್, ಹೀಗೆ ಸಂಸ್ಥೆಗಳೆಲ್ಲ ಕೂಡ ರಾಜಕೀಯವಾಗಿ ಬಹಳ ಚಟುವಟಿಕೆಯಿಂದ ಕೆಲಸ ಮಾಡ್ತಾಯಿದ್ವು. 1946ನೇ ಇಸ್ವಿ ಬಂತು. 46ನೇ ಇಸ್ವಿಯಲ್ಲಿ ಮೊಹಮ್ಮದ್ ಅಲಿ ಜಿನ್ನಾ ಒಂದು ಕರೆ ಕೊಟ್ಟ, ಇದು ಎರಡು ರಾಷ್ಟ್ರವಾಗಬೇಕು, ವಿಭಜನೆ ಆಗಬೇಕು, ವಿಭಜನೆ ಆಗದೆ ಹೋದರೆ ನಾವು ಆ್ಯಕ್ಷನ್ ತಗೊತೀವಿ ಅಂತ ಒಂದು ಬೆದರಿಕೆಯನ್ನು ಉಂಟು ಮಾಡ್ದ.
1946ನೇ ಇಸ್ವಿ ಆಗಸ್ಟ್ 16 ಅಂತ ಕಾಣುತ್ತೆ, ಆಗಸ್ಟ್ 16. ಆ ದಿನವನ್ನು ಡೈರೆಕ್ಟ್ ಆ್ಯಕ್ಷನ್ ಡೇ ಅಂತ ಮಾಡ್ದ. ಇವತ್ತೇನು ಕರಾಳ ದಿನದ ಆಚರಣೆ ಮಾಡ್ತಾ ಇದ್ದೀವಿ, ಆ ಕರಾಳ ದಿನದ ಒಂದು ದೃಶ್ಯವನ್ನು ನಾವು 1946ರಲ್ಲಿ ನಾವು ನೋಡಬಹುದು. ಕಲ್ಕತ್ತಾದಲ್ಲಿ ರಸ್ತೆ ತುಂಬ ಹಿಂದೂಗಳ ಒಂದು ರಕ್ತದ ಕೋಡಿ ಹರಿತು, ರಸ್ತೆಯ ಬದಿಗಳಲ್ಲಿ ಹೆಣಗಳ ರಾಶಿ ಬೀಳ್ತು. ಆ ಮುಸಲ್ಮಾನ್ ಧೂರ್ತು, ಅವರ ಮಾನವೀಯತೆ ಇಲ್ಲ, ಅವರ ಹೃದಯವಂತಿಕೆ ಇಲ್ಲ, ಕರುಣೆ ಇಲ್ಲ. ಅವರು ಒಂದು ನೃಶಂಸರಾದಂಥ ಮೃಗಗಳಿದ್ದ ಹಾಗೆ ಕೈನಲ್ಲಿ ಖಡ್ಗಗಳನ್ನ ಹಿಡ್ಕೊಂಡು, ಮೊಚ್ಚುಗಳನ್ನ ಹಿಡ್ಕೊಂಡು ರಸ್ತೆಗಳಲ್ಲಿ ಅವರು ಈ ಒಂದು ದಾಳಿ ಮಾಡಿದ್ರೆ ಸಹಸ್ರಾರು ಜನ ಒಂದೇ ಸರ್ತಿ ದೀನ್ ದೀನ್ ಅಂತ ಕೂಕ್ಕೊಂಬಂದ್ಬಿಟ್ರೆ ಯಾರೂ ಆ ಒಂದು ಪ್ರವಾಹದ ಮುಂದೆ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಕ್ರೌರ್ಯದ ಒಂದು ದೃಶ್ಯವನ್ನು ನಾವು ಅಲ್ಲಿ ನೋಡೋಕ್ಕೆ ಸಾಧ್ಯ ಆಗ್ತಾಯಿತ್ತು. ಮಕ್ಕಳನ್ನ ಮೇಲೆ ಕೆಸೆಯೋದು, ಅವು ಕೆಳಗಡೆ ಬೀಳುವಾಗ ಖಡ್ಗವನ್ನು ಅಡ್ಡ ಇಡೋದು, ಆ ಮಕ್ಕಳು ಇಬ್ಬಾಗವಾಗ್ತಾ ಇದ್ರೆ ಹರ್ಷದಿಂದ ವಿಜೃಂಭಿಸೋದು, ಈ ರೀತಿಯ ಒಂದು ಕೃತ್ಯಗಳೆಲ್ಲ ನಡೆದು ಹೋದವು. ಆ ಕರಾಳ ದಿನಗಳ ಒಂದು ಸಂಕೇತ ಅದು. ಹೀಗೆ 1947ರ ಆಗಸ್ಟ್ 15ಕ್ಕೆ ಮೊದಲು ನಮ್ಮ ದೇಶದಲ್ಲಿ ಈ ಒಂದು ಘೋರವಾದಂಥ ಕರಾಳ ದೃಶ್ಯಗಳು ಕೈಗೊಂಡು ಕಾಣಿಸಿದ್ವು. ಆ ದಿನಗಳಲ್ಲಿ ಮೈಸೂರಿನಲ್ಲಿ ಕುಳಿತುಕೊಂಡಿದ್ದಂಥ ಒಬ್ಬ ಕವಿ ದೇಶದಲ್ಲಿ ಏನು ನಡೀತು ಅನ್ನತಕ್ಕಂಥದ್ದನ್ನು ಕವಿ ಹೃದಯದಿಂದ, ಕವಿ ದೃಷ್ಟಿಯಿಂದ ನೋಡಿರುವಂತಕ್ಕಂಥದ್ದು ಹೇಳಿಬಿಟ್ರೆ ನನಗೆ ಹೆಚ್ಚಾಗಿ ಮಾತಾಡುವಂಥ ಅವಶ್ಯಕತೆ ಇರೋದಿಲ್ಲ. ಉದಯ ರವಿ ನಿಮಗೆಲ್ಲ ಭಾಳ ಜನಕ್ಕೆ ಜ್ಞಾಪಕ, ಯಾರು ಬರ್ಬೋದು ಉದಯ ರವಿ ಅಂದ ತಕ್ಷಣ ಕುವೆಂಪುರವರು. ಕುವೆಂಪುರವರು ಆ ದಿನಗಳನ್ನ ತಮ್ಮ ಕಾವ್ಯದಲ್ಲಿ ಬಹಳ ಬಹಳ ಭಾವಪೂರ್ಣವಾಗಿ ಅದನ್ನೆಲ್ಲ ಕೂಡ ಸಂಗ್ರಹಿಸಿ ಇಟ್ಟಿದ್ದಾರೆ. ಅವ್ರದ್ದು ಬಹಳ ಕವನಗಳಿವೆ. ಕೆಲವು ಕವಿತೆಗಳನ್ನ ಮಾತ್ರ ಹೇಳಿ ಅದರಿಂದ ಆವತ್ತಿನ ದಿನಗಳ ಚಿತ್ರಣವನ್ನು ಆ ಕವಿ ಹೃದಯ ಹೇಗೆ ನೋಡ್ತು, ಆ ಒಂದು ಕವಿ ಕಲ್ಪನೆ ಹೇಗೆ ಚಿತ್ರಿಸಿಕೊಳ್ತು ಅನ್ನತಕ್ಕಂಥದ್ದು ನೋಡಿದ್ರೆ ಕೆಲವು ಕಡೆ ಮನಸ್ಸು ವಿದ್ರಾವಕವಾಗುತ್ತೆ, ಕಣ್ಣಲ್ಲಿ ನೀರು ಬಂದರೂ ಕೂಡ ಆಶ್ಚರ್ಯ ಇಲ್ಲ. ಪತ್ರಿಕಾ ಗವಾಕ್ಷ ಅಂತ ಒಂದು ಕವನ ಯಾರಾದರೂ ಓದಿರ್ಬೋದು, ಯಾಕೆಂದರೆ ಇವೆಲ್ಲ ಕೂಡ ಕುವೆಂಪುರವರ ಬಹಳ ಮುಖ್ಯವಾದಂಥ ಕವನಗಳು. ಒಂದು ದೃಶ್ಯ ಇದು. ಇದನ್ನು ಇವರು ಬರೆದಿರತಕ್ಕಂಥದ್ದು 48ನೇ ಇಸ್ವಿ ಸೆಪ್ಟೆಂಬರ್ 12ನೇ ತಾರೀಕಿನ ದಿವಸ, ಅಂದರೆ ಭಾರತ ವಿಭಜನೆ ಆಗಿಬಿಟ್ಟಿತ್ತು. ಹೇಗಿತ್ತು ಚಿತ್ರ?
ಅವ್ರು ಹೇಳ್ತಾರೆ, ಸುದ್ದಿಯ ನೋದುತ್ತಿರೆ ಬಳಿಗೈ ತಂದಳು ಕಿರಿಮಗಳು, ಮುದ್ದಿನ ಮೊಗದರಳಿಗೆ ಮುಕ್ತಿದ್ದವು ಕರುದುಂಬಿಯ ಕುರುಳು. ಅಂತ ಪುಟಾಣಿ ಮಗಳು ಎದುರುಗಡೆ ಬಂದು ನಿಂತ್ಕೊಂಡ್ಲಂತೆ. ತೆಕ್ಕ ನುಕ್ಕಿ ಜಾಗೃತವಾದುದು ನನ್ನೊಳಗ ಪಶ್ಚಿಮ ಪಂಜಾಬಿನ ಹಿಂದೂ ತಂದೆಯ ಕರುಳು. ಆ ಮಗಳು ಬಂದು ನಿಂತ್ಕೊತಾಳೆ. ಕವಿ ನೋಡ್ತಾನೆ ಆ ಮಗುವಿನ ಮುದ್ದು ಮುಖವನ್ನು. ಅವಳನ್ನು ನೋಡಿ ಪುಟಾಣಿ ಮಗಳು, ಆ ಕವಿಯ ಹೃದಯದಲ್ಲಿ ಪಶ್ಚಿಮ ಪಂಜಾಬಿನ ಹಿಂದೂ ತಂದೆಯ ಕರುಳು. ಆ ಹಿಂದೂ ತಂದೆ ಯಾರಿದ್ದ ಪಶ್ಚಿಮ ಪಂಜಾಬಿನಲ್ಲಿ, ಅವನಿಗೆ ಏನು ಅನ್ನಿಸ್ತು ಅನ್ನತಕ್ಕಂಥದ್ದನ್ನ ಕವಿ ಹೇಳ್ತಾರೆ. ದುಃಖಕ್ಕೆ ಸೆರಗಿದು ಕೊರಳು, ಅದನ್ನು ಕಲ್ಪನೆ ಮಾಡಿಕೊಂಡಿದ್ದಕ್ಕೆ ಗಂಟ್ಲು ಕಟ್ಟೋಯ್ತು ಅವರಿಗೆ. ಮಂಜಾದವು ಕಣ್ಣು, ಕವಿಯ ಕಣ್ಣುಗಳು ಮಂಜಾದವು. ಪತ್ರಿಕೆ ಹಿಂದೂ ಅವರು ಓದ್ತಾ ಇದ್ದಿದ್ದು, ಪಟ್ಟಣ ಮೈಸೂರು, ತೊಯ್ದದು ಪಶ್ಚಿಮ ಪಂಜಾಬಿನ ಮಣ್ಣು. ಆಹ್ ದುರ್ಬಲ ಬಲಿ ಕಬ್ಬಿಗನೀ ಕಣ್ಣೀರು, ಆ ದುರ್ಬಲ ಬಲಿ ಕಬ್ಬಿಗನೀ ಕಣ್ಣೀರು. ಅದಕ್ಕೆ ಈ ಕಣ್ಣೀರು ಸುರಿಸ್ತಾ ಇದ್ದಾನೆ ಕಬ್ಬಿಗ, ಈ ಕವಿ. ಏನಿದು ಕಾಣ್? ಜನ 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 ಜನ, ಯೋಜನ ಯೋಜನ ಯೋಜನ, ಜನ ಜಂಗುಳಿ ಸರಪಣಿ ಬರೆದಿದೆ ಸರ್ಪಣ ರಸ್ತೆಯಲ್ಲಿ. ಜನ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಯೋಜನೆ ಯೋಜನೆಗಳು ನಡ್ಕೊಂಡು ಬರ್ತಾ ಇದ್ದಾರೆ. ಜನ ಜಂಗುಳಿ ಸರಪಣಿ ವರೆದಿದೆ ಸರ್ಪಣ ರಸ್ತೆಯಲ್ಲಿ. ಹುಟ್ಟಿದ ನೆಲ ಕೆಟ್ಟು ನೆಲೆಗೆಟ್ಟು, ಹೊಲ ಮನೆ ಐಸಿರಿ ಎಲ್ಲವ ಬಿಟ್ಟು, ಕಾಲ್ಗೆಟ್ಟು ಕಣ್ಗೆಟ್ಟು, ಮತವೈರದ ಸಿಟ್ಟುರಿಯಲ್ಲಿ ಸುಟ್ಟು, ಪಾಕಿಸ್ತಾನದ ಪೆಟ್ಟಿಗೆ ಮರವಟ್ಟು, ಹಿಂದೂಸ್ತಾನದ ದಿಗಂತ ರಕ್ಷೆಗೆ ಬಾಯ್ಬಿಟ್ಟು, ಜನವಾಹಿನಿ ತರ್ಪಣವರೆದಿದೆ ಸರ್ಪಣ ರಸ್ತೆಯಲ್ಲಿ. ಆ ಜನ ಬರ್ತಾ ಇದ್ದಾರೆ, ಅಲ್ಲಿಂದ ವಲಸಿಗರು ಬರ್ತಾ ಇದ್ದಾರೆ, ಅಲ್ಲಿಂದ ಮುಸಲ್ಮಾನರ ಕ್ರೌರ್ಯಕ್ಕೆ ಪಾಕಿಸ್ತಾನ ನಿರ್ಮಾಣ ಆಗಿಬಿಟ್ಟಿದೆ, ಕ್ರೌರ್ಯಕ್ಕೆ ಬಲಿಯಾಗಿ ಆ ಜಾಗವನ್ನು ಬಿಟ್ಟು ಬರ್ತಾ ಇದ್ದಾರೆ. ಆಸ್ತಿ ಪಾಸ್ತಿಯನ್ನು ಸರ್ವಸ್ವವನ್ನು ಅಲ್ಲಿ ಬಿಟ್ಟು ಬಿಟ್ಟು ಬರ್ತಾ ಇದ್ದಾರೆ, ಬರೀ ಐನಲ್ಲಿ ಬರ್ತಾ ಇದ್ದಾರೆ. ಜನವಾಹಿನಿ ತರ್ಪಣ ವರೆದಿದೆ ಸರ್ಪಣ ರಸ್ತೆಯಲ್ಲಿ. ಅಸ್ತವ್ಯಸ್ತಂ ಪಥಸಂತ್ರಸ್ತಂ ಗೂಳೆಯ ದೆಗೆದಿ ದುರವಸ್ಥೆಯಲ್ಲಿ, ಜೋಲುತ ನಡೆಯುವ ತಾಯಿಯ ಮಡಿಲಲ್ಲಿ. ಇಲ್ಲೊಂದು ದೃಶ್ಯವನ್ನು ಕಟ್ಟಿಕೊಡ್ತಾರೆ ಕವಿ ಕುವೆಂಪುರವರು. ಜೋಲುತ ನಡೆಯುವ ತಾಯಿಯ ಮಡಿಲಲ್ಲಿ, ಒಬ್ಬ ತಾಯಿ ಈ ಜನಜಂಗುಳಿಯಲ್ಲಿ ಜನವಾಹಿನಿಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾಳೆ. ಅವಳ ಮಡಿಲಲ್ಲಿ ಒಂದು ಮಗು ಇದೆ. ಅವಳೆಡೆ ಕುಂಟುವ ಕಂದನ ಕಾಲಿನ ನೆತ್ತರಿಗಿದೋ ನಾನು ಓದುವ ಪತ್ರಿಕೆ ಕೆಮ್ಮಾಸು. ಪಕ್ಕದಲ್ಲಿ ಇನ್ನೊಂದು ಪುಟ್ಟ ಕಂದ ನಡ್ಕೊಂಡು ಹೋಗ್ತಾ ಇದ್ದಾನೆ, ರಕ್ತ ಸುರಿತಾ ಇದೆ. ಅದಕ್ಕೆ ತಾವು ಓದ್ತಾ ಇರೋ ಹಿಂದೂ ಪತ್ರಿಕೆಯ ಒಂದು ಅದನ್ನು ಅಡ್ಡವಾಗಿಡ್ತಾರೆ ಕವಿ ಕಲ್ಪನೆ.
ಕೇಳ್ತಾರೆ ಮಗುವನ್ನು, ಕೈ ಬಿಡಿದೊಲಿದವನೆಲ್ಲಿ ಓ ತಾಯಿ, ಮಗುವನ್ನಲ್ಲ ಆ ತಾಯಿನೇ ಕೇಳ್ತಾರೆ, ಕೈ ಬಿಡಿದೊಲಿದವನೆಲ್ಲಿ ಓ ತಾಯಿ, ಅಯ್ಯೋ ಹೇಳಲು ಬರುವುದೇ ಬಾಯಿ, ಹೇಳ್ತಲ್ಗೆ ಬಾಯಿ ಬರ್ತಾ ಇಲ್ವಮ್ಮ, ನಾಲಿಗೆ ಸತ್ತಿದೆ ಅದೇ ಲೇಸು, ನಾಲಿಗೆ ಬಿದ್ದೋಗ್ಬಿಟ್ಟಿದೆ ಆಕೆ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಪಡೆದಯ್ಯನದೆಲ್ಲಿ ಓ ಕಂದ, ಮಗುನ ಕೇಳ್ತಾರೆ, ನಿಮ್ಮಪ್ಪ ಎಲ್ಲಪ್ಪ ಹೋದ ಅಂತ. ಆವಾಗ ಹೇಳ್ತಾನೋ, ನೀನಾದರೂ ಹೇಳು ಏನಾದ. ಗೋಳಿಡುವಕ್ಕನ ಪಾಪಿಗಳೊಯ್ದರು, ಗೋಳಿಡುವಕ್ಕನ ಪಾಪಿಗಳೊಯ್ದರು, ಅವಳನ್ನು ಬಿಡಿಸಲು ಹೋದ. ಪಾಪಿಗಳು ಅವನ್ನ ಎತ್ಕೊಂಡು ಹೊರಟೋದ್ರು, ಅಕ್ಕನ್ನ ಅವನು ಬಿಡಿಸಲು ಹೋದ. ಸರಿ ಬಿಡು, ಹೋದ ಅಪ್ಪ, ಬಿಡಿಸ್ಕೊಂಡು ಬರಬೇಕು ಮಗಳನ್ನ ಅಂತ. ಆದರೆ ಮುಂದೆ ಕೇಳೋಕ್ಕಾಗಲ್ಲ ಮಗುಗೆ. ಕವಿ ಹೇಳ್ತಾನೆ, ಸರಿ ಬಿಡು, ಮುಂದಾದದು ಗೊತ್ತು. ತಲೆ ನೆಲ ಕುರುಳಿತ್ತು, ತಲೆ ನೆಲ ಕುರುಳಿತ್ತು, ನೆತ್ತರು ಮಣ್ಣನ್ನು ತೊಯ್ದಿತ್ತು. ಈ ಒಂದು ಚಿತ್ರನ ಕವಿ ಕುವೆಂಪುರವರು ಕಟ್ಕೊಟ್ಟಿದ್ದಾರೆ. ಇದಕ್ಕಿಂತ ಕರಾಳ ಚಿತ್ರಣ ಇನ್ಯಾರೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಏನು ಆ ಕ್ಷಣ ಆವತ್ತಿನ ದಿವಸ ಹಿಂದೂನಲ್ಲಿ ಪತ್ರಿಕೆಯಲ್ಲಿ ಬಂದಂಥ ಸುದ್ದಿಯನ್ನು ಓದಿದ ತಕ್ಷಣ ಬಂದಂಥ ಕವನ ಇದು. ನೆತ್ತರು ಮಣ್ಣನ್ನು ತೊಯ್ದಿತ್ತು, ಪಾಕಿಸ್ತಾನಂ ಫಲವತ್ತಾಯಿತು, ನಿನಗೇನೊರೆಯಲಿ ಹೇಳ್ತಂಗಿ, ಸೀತೆಯ ನುಯ್ದ ರಾಕ್ಷಸನಂ ಭಂಗಿಸಿದಾತನೇ ಆಪತ್ಸಂಗಿ, ಬೆಂಕಿಯ ಮಗಳ ದ್ರೌಪದಿ ನಿನಗಾಗಲಿ ರಕ್ಷೆ. ಇದಾದ ಮೇಲೆ ಆ ಕವಿ ಏನು ಹೇಳ್ತಾರೆ ನೋಡಿ, ಎಷ್ಟು ಎಷ್ಟು ಜಬರ್ದಸ್ತಾಗಿದೆ ಅವರದು. ಅವರು ಹೇಳ್ತಾರೆ, ಹಿಂದೂಗಳ ಈ ಒಂದು ಕಷ್ಟವನ್ನು, ಅವರ ಈ ಒಂದು ಸಹಿಸ್ತಾ ಇರತಕ್ಕಂಥ ದೌರ್ಜನ್ಯವನ್ನು, ರಕ್ತಪಾತವನ್ನು ನೆನೆಸ್ಕೊಂಡು ಹೇಳ್ತಾರೆ, ಕವನ ಮಾತ್ರವೇ ಕೇಳಿ ಶಕ್ತಿ ಮಂತ್ರ. ಅವರು ಯಾರನ್ನು ಕರೀತಾರೆ? ಅವತರಿಸು ಬಾಯಿಂದೆ ಹಿಂದುವಿನ ಹೃದಯಕ್ಕೆ ಹಂದೆತನವನ್ನೋಂಕಿ, ಅವತರಿಸು ಬಾಯಿಂದೆ ಹಿಂದುವಿನ ಹೃದಯಕ್ಕೆ ಹಂದೆತನವನ್ನೋಂಕಿ, ಓ ಲಂಕಾ ಭಯಂಕರ ಸಮೀರ ಕುಮಾರ ಹೇ ಆಂಜನೇಯ. ಆಂಜನೇಯ, ಹಿಂದೂಗಳ ಹೃದಯದಲ್ಲಿ ನೀನು ಅವತರಿಸ್ಬೇಕಿವತ್ತು. ನಿನ್ನ ಸಮುದ್ರಮಂ ಲಂಘಿಸಿದ ಶಕ್ತಿ, ಪರ್ವತವ ಕಿತ್ತೆತ್ತಿ ಪೊತ್ತು ತಂದ ಶಕ್ತಿ, ದಂಬ ದರ್ಪೋನ್ಮತ್ತ ರಾಕ್ಷಸರ ಮರ್ದಿಸಿದ ಶಕ್ತಿ, ಸೀತಾಪತಿವ್ರತ ಮಾನವಂ ಸಂರಕ್ಷಿಸಿದ ಶಕ್ತಿ, ದುಷ್ಟ ದಾನವ ಲಂಕೆಯಂ ಧಗಧಗಿಸಿದ ಶಕ್ತಿ, ಬ್ರಹ್ಮಚರ್ಯದ ಶಕ್ತಿ, ಯೋಗ ಸಿದ್ಧಿಯ ಶಕ್ತಿ, ರಾಮಭಕ್ತಿಯ ತಪಶಕ್ತಿ ಉದ್ಭವಿಸಲೆಂದು ಹಿಂದುವಿನ ಹೃದಯದಲ್ಲಿ ಆನಿಂದ್ರ ರುಂದ್ರ ಶಕ್ತಿ, ದುಷ್ಟ ದಾನವ ದಮನ ದಲಿತ ದೀಕ್ಷಾ ಶಕ್ತಿ, ಓ ಲಂಕಾ ಭಯಂಕರ ಸಮೀರ ಕುಮಾರ ಹೇ ಆಂಜನೇಯ.
ಕವಿ ಪತ್ರಿಕೆಗಳಲ್ಲಿ ಈ ಕರಾಳ ದಿನವನ್ನು, ಕರಾಳ ದೃಶ್ಯಗಳನ್ನು ಓದಿ ಕೇಳಿ ಅವರ ತಕ್ಷಣ ಅನಿಸಿದ್ದೇನು ಅಂದರೆ, ಆಂಜನೇಯ ನೀನು ಇಳಿದು ಬರಬೇಕು ಹಿಂದುವಿನ ಹೃದಯದಲ್ಲಿ. ಯಾಕೆ ಅಂದರೆ ಹಿಂದುವಿಗೆ ಆವಾಗ ಆಗ್ತಾ ಇದ್ದಂಥ ಆಘಾತ, ಇಳಿದು ಬರಬೇಕು. ಇಲ್ಲಿಗೆ ನಿಲ್ಲಿಸಿದ್ರ? ಇಲ್ಲಿಗೆ ನಿಲ್ಲಿಸಲಿಲ್ಲ, ಮುಂದುವರಿತು. ಉದ್ಭವಿಸು ಬಾಯಿಂದ ಹಿಂದುವಿನ ಭುಜ ಭುಜಗ ಫಣೆಗೆ ಹಂದೆತನವನ್ನಳಿವಂತೆ ಓ ಕೌರವ ಭಯಂಕರ ಸಮೀರ ಕುಮಾರ. ಆಂಜನೇಯ ಒಬ್ಬನೇ ಅಲ್ಲ, ಭೀಮ ನೀನು ಇಳಿದು ಬಾ. ಭೀಮನನ್ನು ಕೂಡ ಕವಿ ಆಹ್ವಾನಿಸ್ತಾರೆ. ಹೇ ಭೀಮಸೇನ, ಓ ಕೌರವ ಭಯಂಕರ ಸಮೀರ ಕುಮಾರ, ಹೇ ಭೀಮಸೇನ, ಕಲಿಸೆಮೆಗೆ ನಿನ್ನ ಘೋರ ಬಲಮಂ ಛಲಮಂ, ಕಲಿಸೆಮೆಗೆ ನಿನ್ನ ಘೋರ ಛಲಮಂ, ನಮಗೆ ನಿನ್ನ ಛಲವನ್ನು ಕಳಿಸು. ಮರಳ ದುಶ್ಯಾಸನದ ಕರಳ ಕಿತ್ತೆಸೆದು ನೆತ್ತರ ಕುಡಿಯುವೋಳ್ ನೀ ನಮಗೆ ನಿನ್ನ ಭೈರವ ರುದ್ರ ಬಲಮಂ ಬಕ ಹಿಡಿಂಬರ ಕೊರಳ್ ಮುರಿದವೋಲ್ ಭಗದತ್ತ ನಾನೆಯಂ ಪತ್ತಿ ಕೊಂದೊತ್ತಿ ಕುರಿದರ್ಪ ಮಾಳ್ಪವೋಲ್ ಕಲಿಸಮೆಗೆ ನಿನ್ನ ಪ್ರತಿಜ್ಞಾ ಪ್ರಕಾಶಮಂ ಪ್ರತಾಪಮಂ. ಉದ್ಭವಿಸಲಿಂದು ಹಿಂದುವಿನ ಹೃದಯದಲ್ಲಿ ನಿನ್ನ ಅತುಲ ಶೌರ್ಯ ಹೈಮಾಚಲಂ. ಭೀಮನ ಹೈಮಾಚಲ, ಅತುಲ ಶೌರ್ಯ ಹೈಮಾಚಲ, ಹಿಮಾಚಲ ಸದೃಶವಾದಂಥ ನಿನ್ನ ಶೌರ್ಯ ಹಿಂದುವಿನಲ್ಲಿ ಉದ್ಭವಿಸಲಿ. ದುಷ್ಟ ದಾನವ ದಮನ ದಲನ ದೀಕ್ಷಾಚಲಂ ಓ ಕೌರವ ಭಯಂಕರ ಸಮೀರ ಕುಮಾರ ಹಿ ಭೀಮಸೇನ. ಇದು ಆ ದಿವಸ ಈ ಸುದ್ದಿಗಳನ್ನ ಓದಿ ಒಬ್ಬ ಮಹಾನ್ ಕವಿ, ರಾಷ್ಟ್ರಕವಿ, ಕರ್ನಾಟಕದ ಬಹು ಹೆಮ್ಮೆಯ ಕವಿ, ರಾಮಾಯಣ ದರ್ಶನವನ್ನು ಇಟ್ಟಂಥ ಕವಿ, ನಾಡಗೀತೆಯನ್ನಿಟ್ಟಂಥ ಕೊಟ್ಟಂಥ ಕವಿ ಮನಸ್ಸಿನಲ್ಲಿ ಏನನ್ನಿಸ್ತು ಅನ್ನುವಂಥದ್ದು ಈ ಕವಿ. ಇನ್ನೂ ಕೆಲವಿದೆ, ಇಂಥದ್ದು ಬಹಳ ಇದೆ, ಬರೆದಿದ್ದಾರೆ. ಭಾರತದ ಎಲ್ಲ ರಾಷ್ಟ್ರಗೀತೆಗಳು ನಾನು ಸ್ವಲ್ಪ ಅಧ್ಯಯನ ಮಾಡಿದ್ದೀನಿ. ಎಲ್ಲೂ ಕೂಡ ಭಾರತ ಜನನಿಯ ತನುಜಾತೆ ಅನ್ನತಕ್ಕಂಥ ಕಲ್ಪನೆ ಕೊಡಿರಲಿಲ್ಲ. ಆಲೂರು ವೆಂಕಟರಾಯರ ಇತ್ಯಾದಿಯವರೆಲ್ಲ ಕೂಡ ಭಾರತ ಅಂತರ್ಗತ ಕರ್ನಾಟಕ ಅಂತ ಹೇಳಿದರು. ಮಿಕ್ಕವರೆಲ್ಲ ತೆಲಂಗಾಣ, ಆಂಧ್ರ, ತಮಿಳುನಾಡು, ಕೇರಳ, ಬಂಗಾಲ ಅಥವಾ ಮಹಾರಾಷ್ಟ್ರ, ಎಲ್ಲೂ ನಮ್ಮ ಮಹಾರಾಷ್ಟ್ರಕ್ಕೆ ಜಯವಾಗಲಿ ಅಂತ ಹೇಳ್ತಾ ಇದ್ರು. ಆದರೆ ಇಡೀ ಭಾರತದ ಕಲ್ಪನೆಯನ್ನು ನೀವು ನಾಡ ಗೀತೆ ಗೊತ್ತಿರೋದ್ರಿಂದ ನಾನು ಹೇಳೋಕ್ಕೆ ಹೋಗೋದಿಲ್ಲ, ಕೊಟ್ಟವರು ಕುವೆಂಪುರವರು. ಹಲವಾರು ಈ ರೀತಿಯ ಕಲ್ಪನೆಗಳನ್ನ ಅವತ್ತು ಕೊಟ್ಟರು. ಇದರಲ್ಲಿ ಒಂದೇ ಒಂದು ಅವರ ಕಲ್ಪನೆಯ ಚಿತ್ರವನ್ನು ನಿಮ್ಮ ಮುಂದೆ ಇಟ್ಟು ನಾನು ನನ್ನ ಮಾತನ್ನು ಮುಗಿಸ್ತೀನಿ. ತರುಣ ನಿಂತಿದ್ದಾನೆ, ತಾಯಿ ಭಾರತಿ ಇದ್ದಾಳೆ. ಆ ತರುಣ ಪ್ರಶ್ನೋತ್ತರ ಅವರಿಬ್ಬರ ನಡುವೆ ನಡೆಯುತ್ತಾ ಇದೆ. ಏಕೆ ಈ ಉತ್ಸಾಹ, ಏನು ಆನಂದವಿದು ನಿನಗೆನ್ನ ಕಂದ? ಏನು ಉತ್ಸಾಹ ಕಾಣ್ತಾ ಇದೆಯಪ್ಪ? ಏಕೆ ಕೇಳುತ್ತಿಹೇ ಹೇಳುವುದು ನೋಡಮ್ಮ ಹರಿದೆನ್ನ ಬಂಧ. ಇವತ್ತು ಬಂಧ ಹರಿಯಿತು. ಬಂಧನಂ ಮಾತ್ರ ಮಲ್ತಂಬಿಕೆ ಮೈಯಂದವೂ ಹರಿದಲ್ತೆ, ಅಂಬಿಕೆಯ ಮೈಯಂದವೂ ಹರಿದಲ್ತೆ. ಭಾರತ ಇಬ್ಬಾಗವಾಗಿ ಹೋಯ್ತಲ್ಲ, ಭಾರತ ತುಂಡಾಗಿ ಹೋಯ್ತಲ್ಲ. ಸಂಕೋಲಿಯಂ ಕಂಡಿ ಬಾತುರದಿ ತಾಯಿಯೊಡಲ ಚೆಲುವು ತುಂಡಾಯ್ತೆ, ತಾಯಿ ಒಡಲ ಚೆಲುವು ತುಂಡಾಗೋಯ್ತೆ. ಕವಿಯ ಮಾತುಗಳು. ಬಂದ ರೋಗವೇನಂತೋ ಪರಿಹರಿಸಲೊಂದಗಂ ಬೇರಿಡುವೋಲ್, ಇಂದಿಟ್ಟರೇನಂತೆ ಮುಂದೆ ಸಂಧಿಸದುವುದೇ ನಂದಿ ಸಿಂಧು ಸೇರುವೋಲ್. ಸಾವರ್ಕರ್ ಮುಂತಾದವರು ಹೇಳಿದ್ದದೇ, ಸಿಂಧು ಭಾರತದಲ್ಲಿ ಸೇರಬೇಕು, ಸಿಂಧು ನದಿ, ಅದವರ ಕಲ್ಪನೆ. ಕವಿ ಕುವೆಂಪುರವರು ಕೂಡ ಅದೇ ಹೇಳ್ತಾರೆ. ಪರಿಹರಿಸಲೊಂದು ಅಂಗಮಂ ಬೇರಿಡುವವೋಲ್ ಅಂದರೆ ಯಾವುದೋ ಡಯಾಬಿಟಿಸ್ ಬರುತ್ತೆ, ಒಂದು ಭಾಗವನ್ನು ಕತ್ತರಿಸ್ಬೇಕಾಗಿ ಬರುತ್ತೆ. ಆ ರೀತಿಯಲ್ಲಿ ಇವತ್ತು ಭಾರತದ ಒಂದು ಅಂಗ ಕತ್ತರಿಸ ಹೋಗಿದೆ. ಇಂದಿಟ್ಟರೇನಂತೆ ಮುಂದೆ ಸಂಧಿಸದಿಹುದೇ ನಂದಿ ಸಿಂಧು ಸೇರುವ ಬೋಲ್. ಮುಂದೆ ಒಂದು ದಿವಸ ಸಿಂಧು ಭಾರತದೊಳಗಡೆ ಸಿಂಧು ಸೇರಿ ಹೋಗುತ್ತೆ, ಸೇರತ್ತೆ ಎನ್ನತಕ್ಕಂಥ ಒಂದು ಭರವಸೆಯನ್ನು ಈ ಕವಿ ಇಲ್ಲಿ ಹೇಳ್ತಾರೆ. ಐಕ್ಯವನ್ನು ಬಯಸಿ ನೀನಾದರದಿ ದುಡಿಯಲ ಶಂಕೆ ನನಗಿಲ್ಲ, ಚಿನ್ಮಯಿ ಭಾರತಿಗೆ ಮೃಣ್ಮಯದ ಹಂಚಿಕೆಯ ವಂಚನೆಯ ಸಲ್ಲ. ಮೃಣ್ಮಯದ ಹಂಚಿಕೆ ಭಾರತದ ತುಂಡಾಗುವಂಥ ಒಂದು ಅರ್ಥ ಇಲ್ಲಿ ಸರಿಯಾದ್ದಲ್ಲ. ಅದಕ್ಕೆ ಅವನು ಹೇಳ್ತಾನೆ, ಆ ಪದಕ್ಕೆ ದುಡಿಯುವವು, ಆ ಗುರಿ ಇದೆಯಲ್ಲ ಸಿಂಧುವನ್ನು ಭಾರತದಲ್ಲಿ ಸೇರಿಸೋಕ್ಕೆ, ಅದಕ್ಕಾಗಿ ಮಡಿಯುವವು ಮೈತ್ರಿಯಲ್ಲಿ ತಾಯಿ, ತಾಯಿಗೆ ಭರವಸೆ ಕೊಡ್ತಾನೆ. ಆ ಪದಕ್ಕೆ ದುಡಿಯುವೆವು, ಅದಕ್ಕಾಗಿ ಮಡಿಯುವೆವು ಮೈತ್ರಿಯಲ್ಲಿ ತಾಯಿ. ಸಹನೆಯನ್ನು, ಶಕ್ತಿಯನ್ನು, ಹೃದಯ ವೈಶಾಲ್ಯವನ್ನು ಕೃಪೆ ನೀಡಿ ತಾಯಿ. ತಾಯಿನ ಕೇಳ್ಕೊತಾನೆ, ಕೃಪೆ ನೀಡು ತಾಯಿ. ನಿನ್ನದೆಯ ನಿನಗರಿಯ ನಾ ಕೇಳಿದನು ಕಂದ, ಸರ್ವಜ್ಞ ನನಗರಿಯುವುದೆಲ್ಲ. ನಿನ್ನ ಇಚ್ಛೆಯಿಂದುಕ್ಕುತ್ತಿದೆ ನಿನ್ನ ಆನಂದ ಶಕ್ತಿ ನಾನಿನಗರಿದುದಿಲ್ಲ. ನಡುವುದಿಂತಲೂ ನನ್ನಿಚ್ಛೆಯಿಂದ ಫಲಂ ಸಚ್ಚಿದಾನಂದ ದಿವ್ಯ ಲೀಲಾರ್ಥಮೆಂದು ಹೃದಯ ಕಂದ ಹುಲುಗೆ ನಿನ್ನಾನಂದ. ಅಂದರೆ ನಾವು ಎಷ್ಟೋ ವಿಷಯಗಳು ಹೇಳೋಕ್ಕೆ ಬದಲು ಆ ಕಾಲದ ಆ ದಿನಗಳು ಇದಕ್ಕೆಲ್ಲ ದಿನಾಂಕಗಳು ಬರೆದಿಟ್ಟಿದ್ದಾರೆ. ಇಂಥ ದಿನ ನಾನು ಪತ್ರಿಕೆ ಓದ್ತಾ ಇದ್ದಾಗ, ಉದಯ ರವಿಯಲ್ಲಿ ಕೂತ್ಕೊಂಡಿದ್ದಾಗ ಅಂತ ಬಂದಂಥ ಭಾವನೆಗಳನ್ನ ಈ ಕವನದಲ್ಲಿ, ಹಾಗೆಯೇ ಸ್ವಾತಂತ್ರ್ಯದ ಪ್ರಘಾತ, ಶ್ರೀ ಸ್ವಾತಂತ್ರ್ಯೋದ್ಯಮ ಮಹಾಪ್ರಘಾತ ಅಂತ ಅದರಲ್ಲಿ ರೇಡಿಯೋ ಪಕ್ಕದಲ್ಲಿ ಕೂತಿರ್ತಾರೆ. ದೆಹಲಿಯಲ್ಲಿ 3 ಲಕ್ಷ ಜನ ಸೇರಿದಂಥ ಆ ಒಂದು ಸ್ವಾತಂತ್ರ್ಯೋತ್ಸವದ ಸಂದರ್ಭವನ್ನು ವರ್ಣಿಸ್ತಾರೆ. ಹೀಗೆ ಕವಿ ಕುವೆಂಪು ಆ ದಾಖಲಿಸಿಟ್ಟಿರತಕ್ಕಂಥ ಅದನ್ನು ನಾವೆಲ್ಲ ಮತ್ತೆ ಓದೋಣ.